ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮನೆಯಲ್ಲಿ ಶಾಂತಿ ನೆಮ್ಮದಿ ಬರಬೇಕಾದ್ರೆ ಏನ್ ಮಾಡಬೇಕು ಅನ್ನೋದನ್ನು ಹಿಂದೆ ಕೂಡ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದೇನೆ. ಮೊದಲನೇದಾಗಿ ಗುರುವಿನ ಸ್ಮರಣೆ ಬಹಳ ಅತ್ಯಗತ್ಯ. ಎಲ್ಲರ ಕುಟುಂಬಕ್ಕೂ ಕೂಡ ಒಂದು ಗುರುವಿನ ಆಸರೆ ಅವಶ್ಯಕತೆ ಇರುತ್ತೆ. ಅದು dattatreya ರಾಗ್ಬೋದು, ಶಂಕರಾಚಾರ್ಯರಾಗ್ಬೋದು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾ, ಈ ರೀತಿ ಸಾಕಷ್ಟು ಗುರುಗಳ ಒಂದು ಸಮೂಹವೇ ಇದೆ. ಅನೇಕ ಮಹನೀಯರು, ಪುಣ್ಯ ಪುರುಷರು ತಮ್ಮ ಜೀವನವನ್ನ ಜನರ ಒಂದು ಉದ್ಧಾರಕ್ಕಾಗಿ ಮುಡುಪಾಗಿಟ್ಟಂತಹ ಅನೇಕ ಮಹನೀಯರನ್ನ ಎಂದರೋ ಮಹಾನುಭಾವಲು ಅಂದರಿಗೆ ಭಾವಂದನಮಲು ಅಂತ ಹೇಳ್ತಾರೆ. ಅಂತಹ ಮಹಾನುಭಾವರನ್ನ ನಾವು ಆಶ್ರಯ ಪಡ್ಕೊಳ್ಬೇಕಾಗಿರೋದು ಮೊದಲನೆಯ ಸಂಗತಿ. ಹಾಗೆ ಈ ಜಾತಕ ರೀತಿಯಲ್ಲಿ ಗುರು ದೋಷ ಅಂತ ಹೇಳ್ತಾರೆ. ಒಂದು ವೇಳೆ ಗುರು ಮತ್ತು ರಾಹು ಒಂದಾಗಿದ್ರೆ ಗುರು ಚಾಂಡಾಲ ದೋಷ ಅಂತಾರೆ. ಹಾಗೆ ಗುರು ಅಷ್ಟಮದಲ್ಲಿದ್ದರೆ ಅಥವಾ ಚತುರ್ಥದಲ್ಲಿದ್ದರೆ ಗುರುಬಲ ಕಡಿಮೆ ಇದೆ ಅಂತ ಹೇಳ್ತಾರೆ. ಈಗ ಕರ್ಕಾಟಕ ರಾಶಿಯಲ್ಲಿ ಗುರು ಇರೋದ್ರಿಂದ ಜನ್ಮಸ್ಥಾನ ಅಂತ ಹೇಳ್ತಾರೆ. ಕರ್ಕಾಟಕ ರಾಶಿ ಇರುವಂಥವ್ರಿಗೆ ಆ ಜನ್ಮ ರಾಶಿಯಲ್ಲಿ ಗುರು ಇದ್ದಾನೆ ಅಂತ. ಇಂತಹ ಸಂದರ್ಭದಲ್ಲಿ ಅನೇಕ ವಿಧವಾದ ಅನವಶ್ಯಕವಾದಂತಹ ಸಮಸ್ಯೆಗಳೆದುರಾಗ್ತವೆ. ಅಂತಹ ಸಮಸ್ಯೆ ಬಂದಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಒಂದು ವೇಳೆ ಹರಿಹರರು ಕೋಪ ಮಾಡ್ಕೊಂಡ್ರು ಕೂಡ ಗುರುಗಳು ಕಾಪಾಡ್ತಾರಂತೆ. ಆದ್ರೆ ಗುರುಗಳೇ ಕೋಪ ಮಾಡ್ಕೊಂಡ್ಬಿಟ್ರೆ ಹರಿಹರರು ಕೂಡ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ವಿಶೇಷವಾದ ಸ್ಥಾನವನ್ನ ಗುರುವಿನ ಸ್ಥಾನಕ್ಕೆ ಭಗವಂತ ಕರುಣಿಸಿಕೊಟ್ಟಿದ್ದಾನೆ. ಅಂತಹ ಗುರುವನ್ನ ಆಶ್ರಯಿಸಿ ಈ ರೀತಿಯಾದ ದೋಷಗಳಿದ್ದಾಗ ಗುರುವಾರಗಳಲ್ಲಿ ಗುರುವಿನ ಸ್ಥಾನಕ್ಕೆ ಹೋಗಿ ನಮ್ಮ ಕೈಲಾದ ಭಿಕ್ಷೆಯನ್ನ ಸಮರ್ಪಣೆ ಮಾಡಬೇಕು ಅಂತ. ನಮ್ಮ ಸನ್ನಿಧಾನದಲ್ಲಿ ಕೂಡ ಅದು ಬಹಳ ವಿಶೇಷ. ಭಿಕ್ಷೆ ಅಂದ್ರೇನು ಅಂದ್ರೆ, ಗುರುಗಳು ಜೋಳಿಗೆಯನ್ನ ಹಾಕೊಂಡು ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ ಅಂತ ಹೇಳಿ ನಮ್ಮ ಗುರುಗಳಿಗೆ ಹಾಡು. ಅಂತಹ ಜೋಳಿಗೆಯನ್ನ ಧರಿಸಿ ನಮ್ಮ ಕರ್ಮ ಅನ್ನೋ ಭಿಕ್ಷೆಯನ್ನ ಅವರು ಸ್ವೀಕಾರ ಮಾಡ್ತಾರಂತೆ. ಸ್ವೀಕಾರ ಮಾಡಿ ನಮಗೆ ಬೇಕಾಗಿರುವಂತಹ ಫಲವನ್ನ ಅವರು ಕೊಡ್ತಾರೆ. ಅದಕ್ಕಾಗಿ ಗುರುವಿಗೆ ಭಿಕ್ಷಾವಂದನೆ ಅಂತ ಹೇಳ್ತಾರೆ. ನಾವೆಲ್ಲ ನೋಡಿದೀವಿ, ಯಾವುದೇ ಜಗದ್ಗುರುಗಳು ಬಂದರೂ ಕೂಡ ಮಧ್ವಾಚಾರ್ಯ ಸಂಸ್ಥಾನದವರಾಗ್ಲಿ, ಶಂಕರಾಚಾರ್ಯ ಸಂಸ್ಥಾನದವರಾಗ್ಲಿ, ರಾಮಾನುಜಾಚಾರ್ಯರ ಸಂಸ್ಥಾನದವರಾಗ್ಲಿ, ಇನ್ನು ಬೇರೆ ಬೇರೆ ಯಾವುದೇ ಗುರುಪೀಠಕ್ಕಾಗ್ಲಿ ಅಲ್ಲಿ ಭಿಕ್ಷಾವಂದನೆ ಕಾರ್ಯಕ್ರಮ ಅಂತ ಇರುತ್ತೆ. ಆ ಭಿಕ್ಷಾವಂದನೆ ಮಾಡೋದ್ರ ಅರ್ಥವೇ ನಮ್ಮ ಕರ್ಮಗಳೆಲ್ಲವನ್ನು ಕೂಡ ಆ ಗುರುಪಾದಗಳಿಗೆ ಸಮರ್ಪಣೆ ಮಾಡೋದು. ಅಂತಹ ಒಂದು ವಿಶೇಷವಾಗಿ ಹನ್ನೆರಡು ಗುರುವಾರ ಅಥವಾ ಹದಿನಾರು ಗುರುವಾರಗಳು ಸತತವಾಗಿ ಗುರುವಿನ ಸನ್ನಿಧಾನಕ್ಕೆ ಹೋಗಿ ನಮ್ಮ ಕೈಲಾದ ನಾವೇನು ಊಟ ಮಾಡ್ತೀವಿ, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ, ತರಕಾರಿ ಇತ್ಯಾದಿ ಪದಾರ್ಥಗಳನ್ನ ನಾವು ನಿತ್ಯ ಉಪಯೋಗಿಸ್ತೀವಿ. ಅದರಿಂದ ನಮ್ಮ ದೇಹ ವೃದ್ಧಿ ಆಗ್ತಾ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಹೇಗೆ ದೇಹ ವೃದ್ಧಿ ಆಗುತ್ತೋ ಹಾಗೆ ನಮ್ಮ ಪೂರ್ವಾರ್ಜಿತವಾದ ಕರ್ಮ ಫಲಗಳು ಕೂಡ ವೃದ್ಧಿ ಆಗ್ತಾ ಬರ್ತಾ ಇರುತ್ತೆ. ಆ ಕರ್ಮ ಫಲಗಳನ್ನ ನಾವು ಅನುಭವಿಸಲೇಬೇಕಾಗತ್ತೆ. ಅದು ಸಾಲದ ಬಾಧೆ ರೂಪದಲ್ಲೋ ಅಥವಾ ಇನ್ನೊಬ್ಬರ ಕಿರುಕುಳದ ರೂಪದಲ್ಲೋ, ಅನಾರೋಗ್ಯದ ರೂಪದಲ್ಲೋ, ಅಶಾಂತಿಯ ರೂಪದಲ್ಲೋ ನಮ್ಮನ್ನ ಕಾಡ್ತಾ ಇರುತ್ತೆ. ಪೂರ್ವಜನ್ಮ ಕೃತಂ ಪಾಪಂ ನಾನಾ ರೂಪೇಣ ಪೀಡಿತಂ ಅಂತ ಶಾಸ್ತ್ರವಾಗಿ. ಆ ರೀತಿ ಪೀಡನೆಗೆ ಒಳಪಟ್ಟಾಗ ನಮಗೆ ಬೇಕಾಗಿರೋದು ಗುರುವಿನ ಆಶ್ರಯ. ಯಾಕೆ ಗುರುವಿನ ಆಶ್ರಯ ಬೇಕು ಅಂದ್ರೆ, ಆದಿಯಲ್ಲಿ ಕೂಡ ಗುರು ಇದ್ದ, ಮಧ್ಯದಲ್ಲೂ ಇರ್ತಾನೆ, ಮುಂದೆನೂ ಕೂಡ ನಮ್ಮ ಜೊತೆಯಲ್ಲಿರ್ತಾನೆ. ಅಂತಹ ಗುರುವಿಗೆ ಭಿಕ್ಷೆಯನ್ನ ಸಮರ್ಪಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ವಿಧವಾದ ಕಷ್ಟಗಳನ್ನ ನಿವಾರಣೆ ಮಾಡಿಕೊಂಡು ಶಾಂತಿಯಿಂದ, ನೆಮ್ಮದಿಯಿಂದ, ಸುಖದಿಂದ ಜೀವನ ನಡೆಸೋದಕ್ಕೆ ಗುರು ನಮಗೆ ಸಹಾಯ ಮಾಡ್ತಾರೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಅಂತಹ ಒಂದು ಭಿಕ್ಷಾವಂದನ ಕಾರ್ಯಕ್ರಮ ಪ್ರತಿನಿತ್ಯ ನಮ್ಮ ದತ್ತಪೀಠದಲ್ಲಿ ನಡೀತಾ ಇರುತ್ತೆ. ಹಾಗೆ ಈ ಒಂದು ಸಂದರ್ಭ dattatreya ಜಯಂತಿ ಮಹೋತ್ಸವ ನವೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭ ಆಗ್ತಾ ಇದೆ. ಅದಕ್ಕಾಗಿ ಮನೆ ಮನೆಗಳಿಗೆ ಭಿಕ್ಷೆಯನ್ನ ಸ್ವೀಕಾರ ಮಾಡೋದಕ್ಕಾಗಿ ದತ್ತ ಪಾದುಕೆಗಳನ್ನ ಮುಂದಿನ ವಾರದಿಂದ ನಾವು ಮನೆ ಮನೆಗೆ ತರ್ತಾ ಇದ್ದೀವಿ. ಇಷ್ಟಪಡುವಂಥವ್ರು, ಮನೆಗೆ ಕರೆಸ್ಕೊಳ್ಳೋಕೆ ಇಷ್ಟಪಡುವಂಥವ್ರು ಗುರುಗಳನ್ನ ಮನೆಗೆ ಕರೆಸ್ಕೊಂಡು ಅವರಿಗೆ ಭಿಕ್ಷಾವಂದನೆಯನ್ನ ಮಾಡಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.